ಹಲೋ ಫ್ರೆಂಡ್ಸ್, ನಮಸ್ಕಾರ. Welcome to Sultana Sabeer channel. Friends, ಯಾರೆಲ್ಲ ಇನ್ನು ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಪಕ್ಕದಲ್ಲಿರುವಂಥ ಬೆಲ್ಲೈಕನ್ನ ಪ್ರೆಸ್ ಮಾಡಿ ಆಲ್ ಬಟನ್ನ ಪ್ರೆಸ್ ಮಾಡ್ಕೊಳ್ಳಿ. ಯಾಕೆ ಅಂದರೆ ನಾನು ಹಾಕುವಂಥ ಪ್ರತಿಯೊಂದು ವೀಡಿಯೋಸ್ ನೋಟಿಫಿಕೇಷನ್ ನಿಮಗೆ ಸಿಕ್ಕೋಗುತ್ತೆ. ಇವತ್ತು ನಾನು ಏನು ಮಾಡ್ತಾಯಿದ್ದೀನಿ ಅಂದರೆ ಕೋಸಂಬರಿ ಮಾಡ್ತಾಯಿದ್ದೀನಿ. ಕೋಸಂಬರಿ ಇದರಲ್ಲೇನು ವಸ್ತು ಅಂತ ನೀವು ಕೇಳ್ಬೋದು. ಹೊಸದೇನಿಲ್ಲ, ಕೋಸಂಬರಿ ಅಂದರೆ ಎಲ್ಲದೂ ಒಂದೇ ಥರ ಇರುತ್ತೆ ಅಂತ ನೀವು ಅಂದ್ಕೊಂಡ್ರೆ ಹೌದು, ಒಂದೇ ಥರ ಇರುತ್ತೆ, ಬೇಳೆದಾಗಿರ್ಬೋದು ಕಾಳಿಂದಾಗಿರ್ಬೋದು. ಆದರೆ ಇದರಲ್ಲಿ ಸ್ಪೆಷಲ್ ಏನಂದರೆ ನಾವು ತೆಗೆಯುವಂಥ ನೀರು. ನಾವು ನೋಡಿ ಕೋಸಂಬರಿ ನೆನೆ ಹಾಕ್ತೀವಲ್ವ, ಬೇಳೆ ಹೆಸ್ರು ಬೇಳೆ ಏನು ನೆನೆ ಹಾಕ್ತೀವಿ, ಆ ನೀರು ಯಾವತ್ತೇ ಆಗಲಿ ನೀಟಾಗಿ ಬೇಳೆ ತೊಳ್ಕೊಂಡು ನೀವು ಸ್ವಲ್ಪ ನೀರಲ್ಲಿ ನೆನೆಸ್ಕೊಳ್ಳಿ. ಈ ನೀರೇನಿದೆ ನೋಡಿ ಈ ರೀತಿ ಬಂದಿರುತ್ತೆ. ಈ ನೀರನ್ನು ನೀವು ತೆಗೆದ್ಬಿಟ್ಟು ಎಷ್ಟೋ ಜನ ಎಸೀತಾರೆ, ಆದರೆ ಆ ನೀರನ್ನು ಎಸೆಯೋಕ್ಕೆ ಹೋಗಬೇಡಿ ಫ್ರೆಂಡ್ಸ್. ಈ ರೀತಿನ ನೀರನ್ನ ಬೇರೆದಾಗಿ ತಕ್ಕೊಳ್ಳಿ ನೀವು. ನೋಡಿ, ಒಂದು ಲೋಟ ನೀರಾಗಿದೆ ನಂದು, ತೆಗಿತಾ ಇದ್ದೀನಿ ನಾನು. ಈ ರೀತಿನ ನೋಡಿ ಎಷ್ಟು ಗಟ್ಟಿಯಾಗಿ ನೀರು ಹೆಂಗಿದೆ, ಕಲರು ಯಾವ ಥರ ಚೇಂಜಸ್ ಇದೆ, ಈ ರೀತಿನ ನೀರು ತಕ್ಕೋಬೇಕು. ತಕ್ಕೊಂಡು ಇದಕ್ಕೆ ಏನು ಮಾಡಬೇಕು ಅಂತ ನೀವು ಯೋಚನೆ ಮಾಡ್ತಾ ಇರ್ಬೋದು. ನಾನು ನಿಮಗೆ ತೋರಿಸ್ತೀನಿ. ಫಸ್ಟು ನಾನು ಕೋಸಂಬರಿನ ರೆಡಿ ಮಾಡ್ಕೊತೀನಿ, ಆಮೇಲೆ ನೀರೇನು ಮಾಡಬೇಕು ಅಂತ ನಿಮಗೆ ತೋರಿಸ್ತೀನಿ ಫ್ರೆಂಡ್ಸ್. ಕೋಸಂಬರಿಗೆ ನಾನು ತಗೊಂಡಿರೋಂಥ ವಸ್ತು ಕಾಯಿ ತುರಿ ತೊಗೊಂಡಿದ್ದೀನಿ. ಕಾಯಿ ತುರ್ಕೋಬೇಕು, ತುರ್ಕೊತೀನಿ. ಕೊತ್ತಂಬರಿ ಸೊಪ್ಪು, ನಿಂಬೆ ಹುಳಿ, ಈರುಳ್ಳಿ, ಕ್ಯಾರೆಟು ಮತ್ತು ಸೌತೆಕಾಯಿ, ಹಸಿರು ಮೆಣಸಿನ್ಕಾಯಿ ತೊಗೊಂಡಿದ್ದೀನಿ. ಸೌತೆಕಾಯಿನ ಸಿಪ್ಪೆ ಆಲ್ಮೋಸ್ಟ್ ಎಲ್ಲರೂ ಸುಲಿದಾಕ್ತಾರೆ, ನಾನು ಇಲ್ಲಿ ಸಿಪ್ಪೆನ ತೆಗಿತಾ ಇಲ್ಲ. ಯಾಕೆ ಅಂದರೆ ಸೌತೆಕಾಯಿ ಸಿಪ್ಪೆ ಭಾಳ ಒಳ್ಳೆಯದು ಆರೋಗ್ಯಕ್ಕೆ. ನಮ್ಮ ಮನೆಯಲ್ಲಿ ಸಿಪ್ಪೆ ಸಮೇತ ನಾವು ಯೂಸ್ ಮಾಡ್ತೀವಿ ಸೌತೆಕಾಯಿ. ಆ ರೀತಿಯಾಗಿ ನಾನು ಇದೇ ರೀತಿಯಿಂದ ನಾನು ಉತ್ತರಿಸ್ತೀನಿ, ನಿಮಗೆ ಉತ್ತರಿಸ್ಬಿಟ್ಟು ತೋರಿಸ್ತೀನಿ ಫ್ರೆಂಡ್ಸ್, ಯಾವ ರೀತಿ ಇದು ಇರುತ್ತೆ ಅಂತ ಹೇಳಿ ಎಲ್ಲ ನಾನು ಉತ್ತರಿಸ್ಕೊಂಡು ತೋರಿಸ್ತೀನಿ. ಮತ್ತು ಆ ನೀರು ಕೂಡ ತೆಗ್ದಿದ್ದೀನಲ್ವ, ಅದೇನು ಮಾಡಬೇಕು ಅಂತಲೂ ನಿಮಗೆ ತೋರಿಸ್ತೀನಿ. ನೋಡಿ ಫ್ರೆಂಡ್ಸ್, ಎಲ್ಲ ಉತ್ತರಿಸ್ಕೊಂಡು ರೆಡಿಯಾಗಿದೆ. ಈರುಳ್ಳಿ, ಸೌತೆಕಾಯಿ, ಕಾಯಿ ತುರಿ, ಕ್ಯಾರೆಟ್ ತುರಿ, ಕೊತ್ತಂಬರಿ ಸೊಪ್ಪು ಮತ್ತು ಹಸಿರುಮೆಣ್ಸಿನ್ಕಾಯಿ ಸ್ವಲ್ಪ ತೊಗೊಂಡಿದ್ದೀನಿ ನಾನು, ಒಂದೇ ಒಂದು ಹಸಿರುಮೆಣ್ಸಿನ್ಕಾಯಿ. ಇದು ಸೌತೆಕಾಯಿ ಇದೆಯಲ್ಲ, ಇದೇನಿದೆ ನಾನು ಸಿಪ್ಪೆ ಸಮೇತನೇ ಉತ್ತರಿಸ್ಕೊಂಡಿದ್ದೀನಿ. ನೋಡಿ, ನೀವು ನೋಡ್ಬೋದು ಸಿಪ್ಪೆ ಸಮೇತನೇ ಕಾಣಿಸ್ತಾ ಇದೆ. ಇದು ನಾನು ಎಲ್ಲ ಮಿಕ್ಸ್ ಮಾಡಿಕೊಂಡು ನಿಮಗೆ ತೋರಿಸ್ತೀನಿ ಯಾವ ರೀತಿ ಅದು ಏನು ಮಾಡಬೇಕು ನೀರು ಅಂತ ಹೇಳಿದ್ನಲ್ವಾ, ನೀರಿನ ಬಗ್ಗೆನೂ ತೋರಿಸ್ತೀನಿ. ಇದು ನಿಮಗೆ ಎಲ್ಲ ಮಿಕ್ಸ್ ಮಾಡ್ಕೊತೀನಿ, ಏನೇನು ಹಾಕಿ ಯಾವ ಥರ ಅಂತ ನೋಡಿ. ಮೊದಲಿಗೆ ಬೌಲ್ ತಗೊಳ್ಳೋಣ. ತಗೊಂಡ್ಬಿಟ್ಟು ನೀಟಾಗಿ ಬೇಳೆನ ಇದಕ್ಕೆ ಹಾಕ್ಕೊಳ್ಳೋಣ. ನೀರು ಇದರಲ್ಲಿ ಬರೋದು ಬೇಡ, ನೀಟಾಗಿ ಹಾಕ್ಕೊಂಡ್ಬಿಟ್ಟು ನೋಡಿ, ಇದರಲ್ಲೂ ಇನ್ನೂ ಸ್ವಲ್ಪ ಗಟ್ಟಿಯಾದ ನೀರು ಉಳಿದಿದೆ ತಳದಲ್ಲಿ. ನೀಟಾಗಿ ತಕ್ಕೊಳ್ಳೋಣ, ನಾವು ಬೇಳೆ ಮಾತ್ರ ತಕ್ಕೊಳ್ಳೋಣ. ನೀಟಾಗಿ ಬೇಳೆ ತಕ್ಕೊಂಡು ನಿಮಗೆ ನೀರನ್ನ ತೋರಿಸ್ತೀನಿ ಫ್ರೆಂಡ್ಸ್. ಬೇಳೆ ತಕ್ಕೊಂಡಾಯಿತು, ಇದರಲ್ಲಿ ಒಂಚೂರು ನೀರಿಲ್ಲ. ಇದಕ್ಕೆಲ್ಲ ನಾವು ಏನೇನು ಉತ್ತರಿಸಿದ್ದೀವಿ ಅದೆಲ್ಲ ನಾವು ಮಿಕ್ಸ್ ಮಾಡ್ಕೊಳ್ಳೋಣ. ಮೊದಲಿಗೆ ಸೌತೆಕಾಯಿ, ಕಾಯಿ ತುರಿ, ಕ್ಯಾರೆಟ್ ತುರಿ, ಕೊತ್ತಂಬರಿ ಸೊಪ್ಪು, ಹಸಿಮೆಣಸಿನ್ಕಾಯಿ, ಈರುಳ್ಳಿ ಎಲ್ಲ ನಾವು ಹಾಕ್ಕೊಂಡು ನೀಟಾಗಿ ಎಲ್ಲ ಮಿಕ್ಸ್ ಮಾಡ್ಕೊಳ್ಳೋಣ.
ನೋಡಿ ಫ್ರೆಂಡ್ಸ್, ಈ ರೀತಿ ಎಲ್ಲ ಹಾಕ್ಕೊಂಡಾಯ್ತು. ನೀವು ಕೋಸಂಬರಿ ಮಾತ್ರ ಇವ್ರು ಯಾವ ಹೊಸ್ದಾಗಿ ತೋರಿಸ್ತಾ ಇದ್ದಾಳೆ, ಇದೇನು ವಸ್ತು ಅಂತ ನೀವು ಹೇಳ್ತಾ ಇರ್ಬೋದು. ನಾನು ಹೊಸ್ದಾಗಿ ಏನು ಮಾಡ್ತಾಯಿಲ್ಲ, ಎಲ್ಲ ಮಾಡೋ ರೀತಿಯೇ ನಾನು ಮಾಡ್ತಾ ಇರೋದು. ಆದರೆ ಡಿಫ್ರೆಂಟ್ ಇದರಲ್ಲಿ ಏನಪ್ಪ ಅಂದರೆ, ನಾವು ಹಾಕಿರುವಂಥ ನೀರೇನಿದೆ ಅದು ಜಾಸ್ತಿ ಹಾಕಿ ನೆನೆ ಹಾಕಬಾರ್ದು. ನೋಡಿ, ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಕೊತಾ ಇದ್ದೀನಿ. ಮತ್ತು ಒಂದು ಸ್ವಲ್ಪ ನಿಂಬೆ ಹುಳಿ ಹಾಕ್ಕೊತಾ ಇದ್ದೀನಿ. ಅದೇ ಹೇಳಿದ್ನಲ್ಲ, ಸ್ಪೆಷಲ್ ಏನಿಲ್ಲ, ಅದರಲ್ಲಿರುವಂಥ ನೀರು. ಆ ನೀರನ್ನು ನಾವು ಏನು ಮಾಡಬೇಕು, ಯಾರಿಗೆ ಅದು ಏನಕ್ಕೋಸ್ಕರ ಯೂಸ್ ಮಾಡಬೇಕು ಅಂತ ನಾನು ಹೇಳ್ತೀನಿ, ಯಾವ ಥರ ಯೂಸ್ ಮಾಡಬೇಕು ಅಂತಲೂ ಹೇಳ್ತೀನಿ. ಫಸ್ಟು ಕೋಸಂಬರಿನ ನಾವು ರೆಡಿ ಮಾಡ್ಕೊಳ್ಳೋಣ ಫ್ರೆಂಡ್ಸ್. ಈ ರೀತಿ ರೆಡಿ ಮಾಡ್ಕೊಂಡು ನೋಡಿ, ಎಲ್ಲ ಮಿಕ್ಸ್ ಆಯಿತು. ನೋಡಿ, ನೀಟಾಗಿ ನಾವು ಸಿಪ್ಪೆ ಸಮೇತನೇ ಸೌತೆಕಾಯಿ ಹಾಕ್ಕೊಂಡಿದ್ದೀವಿ. ಸಿಪ್ಪೆ ತುಂಬ ಒಳ್ಳೆಯದು, ತಿನ್ನೋಕ್ಕೆ ಹೇಳ್ತಾರೆ. ಆಲ್ಮೋಸ್ಟ್ ಡಾಕ್ಟ್ರೆಲ್ಲ ಅದೇ ಹೇಳೋದು, ಸಿಪ್ಪೆನ ತೆಗಿಬೇಡಿ ಅಂತಲೇ ಹೇಳೋದು. ನಾನು ಸಿಪ್ಪೆ ಸಮೇತನ ಹಾಕಿದ್ದೀನಿ. ಕೋಸಂಬರಿನ ರೆಡಿ ಆಯಿತು ನೋಡಿ, ನೀಟಾಗಿ ಈ ರೀತಿ ಇದು ಮಿಕ್ಸ್ ಆಯಿತು. ಇದು ಒಂದು ಕಡೆ ಇರಲಿ ಕೋಸಂಬರಿ. ನೋಡಿ, ಇದು ನೀರು. ಈಗ ಈ ಬಟ್ಲಲ್ಲಿ ನೀರೇನಿದೆ ನಿಮಗೆ ಆಗಲೇ ತೋರಿಸಿದೆ, ಲೋಟದಲ್ಲಿ ತೆಗೆದು ಆ ನೀರಿಗೆ ನಾವು ಒಂಚೂರು ಉಪ್ಪು, ಒಂಚೂರು ನಿಂಬೆ ಹುಳಿ ಇಷ್ಟನ್ನು ಹಾಕ್ಬಿಟ್ಟು ಈ ನೀರು ನಾವು ಯಾರಿಗೆ ಹೊಟ್ಟೆ ಉರಿ, ಕಣ್ಣುರಿ, ಜಾಸ್ತಿ ಅಂಗ್ಳನೆವೆ ಇರುತ್ತಲ್ವ, ಅಂಥವ್ರಿಗೆ ಈ ನೀರನ್ನ ಕುಡಿಯೋಕ್ಕೆ ಕೊಟ್ಟರೆ ಬೇಗನೆ ಹೊಟ್ಟೆನೂ ಕಡಿಮೆ ಆಗುತ್ತೆ, ಕಣ್ಣುರಿ ಹೀಟ್ ಏನಿದೆ ಅದೆಲ್ಲ ಒಡೆದಾಕುತ್ತೆ ಫ್ರೆಂಡ್ಸ್. ಆ ರೀತಿ ಇರುತ್ತೆ. ನೀರನ್ನ ಯಾವುದೇ ಕಾರಣಕ್ಕೂ ನೀವು ಎಸೆಯೋಕ್ಕೆ ಹೋಗಬೇಡಿ. ಈ ತಿ ಈ ರೀತಿ ಯೂಸ್ ಮಾಡ್ಕೊಳ್ಳಿ. ನಿಮಗೆ ಇದ್ರ ಬಗ್ಗೆ ಏನು ಅನ್ನಿಸ್ತು, ಯೂಸ್ ಮಾಡಿ, ಈ ಥರ ಮಾಡಿ ನೋಡಿ, ಯೂಸ್ ಮಾಡಿ. ಇದರಲ್ಲಿ ನಿಮಗೇನು ಈ ಥರ ಒಳ್ಳೇದು ಅನ್ನಿಸ್ತಾ, ಏನು ಅನ್ನಿಸ್ತು ಅಂತ ಹೇಳ್ಬಿಟ್ಟು ನನಗೆ ಕಮೆಂಟಲ್ಲಿ ಹೇಳಿ ಫ್ರೆಂಡ್ಸ್. ತುಂಬಾ ಧನ್ಯವಾದ. Thank you so much.